ವಿನಂತಿ ಮಾಡ್ತಿದ್ದೀನಿ. ಚಪ್ಪಾಳೆ ಮೂಲಕ ಸ್ವಾಗತಿಸೋಣ darling krishna ಹಾಗೂ loose maada yogi ಅವರು. ಸರ್, ಎರಡು ಮೈಕ್ ಇನ್ನೊಂದು ಕೊಡ್ತೀನಿ ಸರ್.
ಕನಸೊಂದು ಶುರುವಾಗಿದೆ ಟ್ರೇಲರ್ ಲಾಂಚ್ ಆಗಲಿ.
ಟ್ರೇಲರ್. ಹಾ, ಆಯ್ತು, ಹೇಳು. ಏನು ಅಲ್ಲ, ಎಲ್ಲ ಶುರುವಾಗೋದು ಕನ್ಸಿಂದಾನೆ. ಸೊ ಈ ಸಿನಿಮಾನು ಕೂಡ ಆ, ಕನ್ಸಿಂದ ಶುರುವಾಗಿರುವಂಥದ್ದು. ಅಂಡ್ ಒಳ್ಳೇದಾಗ್ಲಿ ಸಿನಿಮಾಗೆ. ಅಂಡ್ ಈಗ ಟ್ರೇಲರ್ ಲಾಂಚ್ ಅದು ಹೇಳಿದ್ರೆ ನಾವು ಸೈಡ್ ಹೋಗ್ಬೋದು.
ಟ್ರೈಲರ್ ಲಾಂಚ್ ಆಗಲಿ, ಒಳ್ಳೇದಾಗಲಿ.
ಟ್ರೇಲರ್ ಲಾಂಚ್ ಮಾಡಿ.
ಫಸ್ಟ್ ಟೈಮ್ ಬೆಳ್ಳಿತೆರೆಗೆ ಬರ್ತಾ ಇರಾ, ನಿಮ್ಮ ಮನದಾಳದ ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹಾಗೆ ಸೋಷಿಯಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಮಸ್ತೆ. ಹಾಗೆ thank you darling Krishna sir, loose Mada Yogi sir, ಎಲ್ಲರ ಮಂಜು ಸರ್, ಎಲ್ಲ ಕಡೆನೂ ಸಪೋರ್ಟ್ ಮಾಡಿದ್ದಾರೆ. Thank you very much. ಕನಸೊಂದು ಶುರುವಾಗಿದೆ. ಸೊ ಎಲ್ಲರೂ loose maada yogi ಹೇಳಿದಾಗ ಎಲ್ಲರಿಗೂ ಕನಸಿರುತ್ತೆ. ನಮಗೊಂದು ಪುಟ್ಟ ಕನಸು, ಸಿನಿಮಾದ ಕನಸು, ಅದನ್ನ ಈಡೇರಿಸ್ಕೊಳ್ಳಿಕ್ಕೆ ಒಂದು ಸಿನಿಮಾ ಮಾಡಿದ್ದೀವಿ. ಲಕ್ಷ್ಮೀಕಾಂತ್ ರೆಡ್ಡಿ ಒಂದು ಚಾನ್ಸ್ ಕೊಟ್ಟರು. ಕ್ರಿಕೆಟಲ್ಲೇ ಶುರುವಾಗಿದ್ದಿದ್ದು ಎಲ್ಲರೂ ಹೇಳಿದರು. ಸೊ ಲಕ್ಷ್ಮೀಕಾಂತ್ ಹೇಳಿದಾಗ, ಲಕ್ಷ್ಮಿ ಮಾಡು, ಪರವಾಗಿಲ್ಲ ಮಾಡೋಣ. ಬಜೆಟ್ ಏನು ನಮಗೆ ಡೈರೆಕ್ಟ್ರು ಫಸ್ಟು ಒಂದು ಬಜೆಟ್ ಹೇಳಿದರು, ಅದರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಕಮ್ಮಿನೇ ಮಾಡಿ ಮಾಡಿದರು ಸಿನಿಮಾನ. Thank you ಡೈರೆಕ್ಟ್ರೇ, ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಜನ thanks. ಹಾಗೆ ಬಜೆಟ್ ಕಮ್ಮಿ ಮಾಡಿದ್ದಕ್ಕೂ thanks, thank you very much. ಹಾಗೆ ಸೂರಜ್ ಜೋಯಿಸ್ ಅವರು ಮ್ಯೂಸಿಕ್ ಮಾಡಿದರು. ಮೂರು ಸಾಂಗ್ ಅದ್ಭುತವಾಗಿ ಬಂದಿದೆ. ಎಲ್ಲ ಕಡೆನೂ ಇವಾಗ ಸಾಂಗ್ ಸ್ವಲ್ಪ ಟ್ರೆಂಡ್ ಆಗ್ತಾ ಇದೆ. Thank you Suraj, thank you very much. ಹಾಗೆ ಇನ್ನೇನು ಹೇಳಿ, ಸೆವೆಂತ್ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you very much. ಒಂದು ಸಣ್ಣ ಕನಸು ದೊಡ್ಡ ಪರದೆ ಮೇಲೆ ಬರ್ತಾ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you, thank you very much.
So ಒಬ್ಬ ನಿರೂಪಕನಾಗಿ ತಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವತ್ತು ಒಬ್ಬರು ನಿರೂಪಕರು ನಿಮ್ ಬಗ್ಗೆ ಹೇಳ್ತಾ ಇದ್ದಾರೆ, ಒಬ್ಬ ಹೀರೋ ಆಗಿ ಎಮರ್ಜ್ ಆಗ್ತಾ ಇಲ್ಲ, ಬಹಳಷ್ಟು ಪಾತ್ರಗಳು ಮಾಡ್ಕೊಂಡ್ ಬಂದಿದ್ದಾರೆ ಸುಮಾರು ಸಿನಿಮಾದಲ್ಲಿ. ಈ ಮೂಮೆಂಟ್ ತಮ್ಮ ಫೀಲಿಂಗ್ ಹೇಗಿದೆ ಸರ್, ಹೀರೋ ಆಗಿ ಎಮರ್ಜ್ ಆಗ್ತಾ ಇರೋಂಥದ್ದು?
ಸರ್, ಲೆಜೆಂಡ್ ಎಲ್ಲ ಕೂತಿದ್ದಾರೆ, ಅವರಿದ್ರೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ ನಿಜವಾಗ್ಲೂ. ಯಾಕಂದ್ರೆ ಸಿನಿಮಾ ಸಣ್ಣ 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 ಸಿನಿಮಾ ಮಾಡಿದ್ರು ಸಹ ನೋಡ್ಕೊಂಡು ಬಂದಿದ್ದೀವಿ. ಹದಿನೈದು ಇಪ್ಪತ್ತು ವರ್ಷದಿಂದ ಸಿನಿಮಾ ಲೈನಲ್ಲಿ ಇದೆ ಸರ್. ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ, ಮುದ್ದು ಮನಸ್ಸೆ ಅನ್ನೋ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ. ಆದರೂ ಹೀರೋ ಆಗೋಕ್ಕೆ ಆಗಿಲ್ಲ, ಇವಾಗ ಆಗಿದ್ದೀವಿ. ತುಂಬ ಎಕ್ಸೈಟ್ಮೆಂಟ್ ಇದೆ ಸರ್.
ತುಂಬಾ ಭರವಸೆಯನ್ನ ಮೂಡಿಸ್ತಾ ಇದ್ದೀರಾ ಟ್ರೈಲರ್ ನೋಡಿದ್ರೆ. ಆಲ್ the best, ಶುಭವಾಗ್ಲಿ ನಿಮ್ಗೆ. ಚಿತ್ರ ಒಳ್ಳೆ ಹೆಸರು ಗಳಿಸ್ಲಿ, ಒಳ್ಳೆ ಕಲೆಕ್ಷನ್ ಕೂಡ ಮಾಡ್ಲಿ ಅಂತ ಹೇಳ್ತಾ thank you so much, thank you so much.
Thank you, thank you very much, thank you.
All right.